ಮಾರ್ಚ್ ತಿಂಗಳಲ್ಲಿ ಮಹಿಳಾ ದಿನಾಚರಣೆಯನ್ನ ಆಚರಿಸುವ ಹಿನ್ನೆಲೆಯಲ್ಲಿ ನಾವು ಜ್ಞಾಪಿಸ್ಕೊಳ್ಬೇಕಾದಂತಹ ಮೊದಲನೆಯ ಹೆಸರು ಕ್ಲಾರಾ ಜೆಟ್ಕಿನ್. ಕ್ಲಾರಾ ಜೆಟ್ಕಿನ್ ಮತ್ತೆ ಆಕೆಯ ಸಂಗಡಿಗರು ಜರ್ಮನಿಯಲ್ಲಿ ಆ ದೊಡ್ಡ ಹೋರಾಟವನ್ನ ಮಾಡಲಿಲ್ಲ ಅಂದ್ರೆ, ವಿಶ್ವ ಮಹಿಳಾ ದಿನಾಚರಣೆಯ ಒಂದು ಕಲ್ಪನೆ ಹುಟ್ಟಲಿಲ್ಲ ಅಂದ್ರೆ, ಮಾರ್ಚ್ ತಿಂಗಳಿನಲ್ಲಿ ನಾವು ಇಡೀ ಒಂದು ತಿಂಗಳಿನಲ್ಲಿ ಮಹಿಳೆಯರನ್ನ ಗೌರವಿಸುವ, ನಮ್ಮ ಆತ್ಮ ಸಮ್ಮಾನವನ್ನ ನಾವು ಮಾಡಿಕೊಳ್ಳುವ, ನಮ್ಮ ಅಸ್ತಿತ್ವವನ್ನು ಗುರುತಿಸಿಕೊಳ್ಳುವ ಕೆಲವು ಮಾತುಗಳಾಡೋದಕ್ಕೆ ಒಂದು ಅವಕಾಶಗಳು ಸಿಗ್ತಿರ್ಲಿಲ್ಲ. ಚಿಕಾಗೋದಲ್ಲಿ ಕೈಗವಸು ತಯಾರಿಕೆಯಲ್ಲಿ ಕೆಟ್ಟ ಸ್ಥಿತಿಯಲ್ಲಿ ದುಡಿತಾ ಇದ್ದಂತಹ ಮಹಿಳೆಯರು ಒಂದಷ್ಟು ಹೋರಾಟಗಳ ಒಂದು ಹಿನ್ನೆಲೆಯಲ್ಲಿ 1874ರಲ್ಲಿ Women's Protective and Provident League ಅನ್ನೋ ಒಂದು ಸಂಸ್ಥೆ ಅಸ್ತಿತ್ವಕ್ಕೆ ಬರುತ್ತೆ. ಆ ಸಂಸ್ಥೆಯ ಮೂಲಕ ಕ್ಲಾರಾ ಜೆಟ್ಕಿನ್ ಮೊದಲನೇ ಬಾರಿಗೆ ವೇದಿಕೆಯನ್ನ ಹತ್ತುತ್ತಾಳೆ. 1932ರಲ್ಲಿ ಜರ್ಮನಿಯ ಒಂದು ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಜರ್ಮನಿಯ ಸಂಪನ್ಮೂಲಗಳು ನಾಶವಾದದ್ರ ಬಗ್ಗೆ ತುಂಬಾ ಉಗ್ರವಾದ ಚರ್ಚೆಗಳು ನಡೀತಾ ಇರುತ್ತೆ. ಚರ್ಚೆಯಲ್ಲಿ ಯಾವುದೂ ಇತ್ಯರ್ಥ ಆಗದೆ ಎಲ್ಲರೂ ಸಂಸದರು ಕೈಚೆಲ್ಲಿ ಕೂತಿದ್ದಾಗ ನಿಧಾನವಾಗಿ ಒಬ್ಬ ಬಿಳಿ ಕೂದಲಿನ ವಯಸ್ಕ ಮಹಿಳೆ ವೇದಿಕೆಯನ್ನ ಹತ್ತುತ್ತಾಳೆ. ಜನ ಒಂದು ಕ್ಷಣ ಎಲ್ಲ ತಮ್ಮ ಗದ್ದಲಗಳನ್ನ ನಿಲ್ಲಿಸಿ ಅವಳು ಏನ್ ಮಾತಾಡ್ತಾಳೆ ಅಂತ ಕೇಳೋದಕ್ಕೆ ಆರಂಭಿಸ್ತಾರೆ. ಅವಳೇ ಕ್ಲಾರಾ ಜೆಟ್ಕಿನ್ ಅಂತ ಹೇಳಿ. ಆಕೆ ಕಡಿಮೆ ಮಾತಿನಲ್ಲಿ ತುಂಬಾ ಸರಳವಾಗಿ ಕೆಲವು ವಿಷಯಗಳನ್ನ ಆಕೆ ಮಂಡಿಸ್ತಾಳೆ. ಈ ಒಂದು ದಾರ್ಶನಿಕ ಮುನ್ನೋಟಗಳು ಹೇಗಿರ್ಬೇಕು, ಜರ್ಮನಿಯ ಸೋವಿಯತ್ ರಷ್ಯಾಕ್ಕಿಂತ ಭಿನ್ನವಾದ ಮುನ್ನೋಟವನ್ನ ಹೇಗೆ ಹೊಂದಬೇಕು ಅನ್ನೋ ಮಾತುಗಳನ್ನ ಪ್ರತಿಪಾದಿಸ್ತಾ ಅವಳು ಮುಖ್ಯವಾಗಿ ಹೇಳೋದು ಕಾರ್ಮಿಕ ವರ್ಗದ ಏಳ್ಗೆ ಆಗ್ಬೇಕು, ಎಲ್ಲರೂ ಮೈಬುಗ್ಸಿ ದುಡಿಬೇಕು, ಎಲ್ಲ ರೈತರಿಗೆ ಭೂಮಿ ಸಿಗ್ಬೇಕು ಅನ್ನೋ ಮಾತುಗಳನ್ನ ಆ ಒಂದು ಸಂದರ್ಭದಲ್ಲಿ ಮಾತಾಡ್ತಾಳೆ. ಇದೇ ಕ್ಲಾರಾ ಜೆಟ್ಕಿನ್ ಮುಂದೆ ಮಹಿಳೆಯರ ಪರವಾಗಿ ಯಾವ ಯಾವ ನಿಲುವುಗಳನ್ನ ಮಂಡಿಸ್ತಾಳೆ. ಮಹಿಳೆಯರಿಗೆ ಗರ್ಭಪಾತದ ಹಕ್ಕುಗಳು ಸಿಗ್ಬೇಕು, ಸಮಾನ ವೇತನಕ್ಕೆ ಸಮಾನ ಕೂಲಿ ಸಿಗ್ಬೇಕು, ಈ ತರದ ಹಲವಾರು ವಿಚಾರಗಳನ್ನ ಆಕೆ, ಆಮೇಲೆ ಮತದಾನದ ಹಕ್ಕನ್ನ ಮೊದಲನೇದಾಗಿ ಆಕೆ ಪ್ರತಿಪಾದಿಸ್ತಾಳೆ. ಮತದಾನದ ಹಕ್ಕು ಆ ಕಾಲದಲ್ಲಿ ಕೇವಲ ಮೇಲ್ವರ್ಗದ ಮಹಿಳೆಯರಿಗೆ ಮಾತ್ರ ಇತ್ತು, ಕೆಳವರ್ಗದ ಮಹಿಳೆಯರಿಗೆ ಇರಲಿಲ್ಲ. ಸಮಾನವಾಗಿ ಮೇಲ್ವರ್ಗ ಕೆಳವರ್ಗ ಅನ್ನೋ ವ್ಯತ್ಯಾಸಗಳಿಲ್ಲದೆ ಎಲ್ಲ ದುಡಿಯುವ ಮಹಿಳೆಯರನ್ನ ಒಳಗೊಂಡು ಮತದಾನದ ಹಕ್ಕನ್ನ ಸಿಕ್ಬೇಕು ಅನ್ನೋ ಒಂದು ವಿಷಯವನ್ನ ಪ್ರತಿಪಾದಿಸ್ತಾಳೆ. ಆ ಒಂದು ಆಕೆಯ ಹೋರಾಟದ ಫಲವಾಗಿ ಒಂದು ವಿಶಿಷ್ಟ ದಿನವನ್ನ ಮಹಿಳಾ ದಿನಾಚರಣೆ ಮಾರ್ಚ್ 8 ನಿಗದಿಪಡಿಸಿ ವಿಶ್ವದಾದ್ಯಂತ ಅದನ್ನ ಆಚರಣೆ ಮಾಡಲಾಗುತ್ತೆ. ಹೀಗೆ ಹುಟ್ಟಿದಂತಹ ಈ ಆಚರಣೆ ಇವತ್ತು ನಾವು ಅದರಲ್ಲಿ ಭಾಗಿಗಳಾಗಿದ್ದೀವಿ ಅನ್ನೋದು ಬಹಳ ಮುಖ್ಯ ಅನ್ನುವಂಥದ್ದು. ಇವತ್ತು ಇಲ್ಲಿನ ಒಂದು ಕಾರ್ಯಕ್ರಮವನ್ನ ನಾವು ಕುರಿತು ಆಲೋಚನೆ ಮಾಡೋದಾದ್ರೆ, ಇತ್ತೀಚೆಗೆ ಮಹಿಳೆಯರ ಬಗ್ಗೆ, ಮಹಿಳೆಯರ ಅಸ್ತಿತ್ವದ ಬಗ್ಗೆ ಅವಳ ಬಿಡುಗಡೆಯ ಸಾಧ್ಯತೆಗಳ ಬಗ್ಗೆ ತುಂಬಾ ಚರ್ಚೆಗಳು ನಡೀತಾ ಇದೆ. ಒಂದು ಕಡೆ ಅವಳು ಅಭಿವೃದ್ಧಿ ಹೊಂದಬೇಕು, ಏಳಿಗೆ ಹೊಂದಬೇಕು, ಸ್ವತಂತ್ರವಾಗಿ ಆಲೋಚಿಸಬೇಕು, ಬರಬೇಕು, ಬರೀಬೇಕು, ಈ ಥರದ ವಿಚಾರಗಳು ಮಾಡ್ತಲೇನೆ ಇನ್ನೊಂದು ಕಡೆ ಅವಳ ವ್ಯಕ್ತಿತ್ವವನ್ನು ಕುಂದಿಸುವ, ಅವಳ ಉಡುಗೆ ತೊಡುಗೆಗಳ ಬಗ್ಗೆ ಮಾತನಾಡುವ, ಅವಳ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಟೀಕಿಸುವ ಇನ್ನೊಂದು ಪರಂಪರೆಯ ಜೊತೆಯಲ್ಲೇ ಬೆಳೀತಾ ಇದೆ. ಇದನ್ನು ಬಹಳ ನಾವು ಕುತೂಹಲದಿಂದ ಗಮನಿಸಬೇಕು. ಒಂದು, ಅವಳು ಬೆಳಿಬೇಕು, ಪ್ರೋಗ್ರೆಸಿವ್ ಬೆಳಿಬೇಕು ಅಂತ ಹೇಳ್ತಾನೇನೆ ಅವಳನ್ನು ಹತ್ತಿಕ್ಕುವಂಥದ್ದು ಇನ್ನೊಂದು ಕಡೆ ನಡೀತಾ ಇದೆ. ಹಿಂದೆ ನಾವೆಲ್ಲ ಸವಿತಾ ನಾಗಭೂಷಣ್ ಅವರನ್ನು ಒಳಗೊಂಡು ನಾವೆಲ್ಲ ಬರೆಯುವಂಥ ಕಾಲದಲ್ಲಿ ಈ ತರದ ಒಂದು ವ್ಯವಸ್ಥೆಗಳಿರಲಿಲ್ಲ.